ಖುದ್ದಾಗಿ ಅವರೇ ವಿಜಯಪುರಕ್ಕೆ ಬಂದು ಪ್ರೆಸ್ ಮೀಟ್ ಮಾಡಿ ತಮಗೆ ಈ ಪ್ರಕರಣದ ಎಲ್ಲ ಅಂಶಗಳನ್ನು ಸರು ತಮ್ಮ ಗಮನಕ್ಕೆ ತೊಗೊಂಬಂದಿದ್ದಾರೆ ಇದು ಯಾಕೆ ನಮಗೆ ಚಾಲೆಂಜಿಂಗ್ ಆಗಿತ್ತು ಮತ್ತು ಯಾಕೆ ಇದು ಒಂದು ಮಹತ್ವದ್ದಾಗಿತ್ತು ಅಂತಂತಂದರೆ ಇಟ್ ವಾಸ್ ಎ ಪ್ರೆಸ್ಟೀಜ್ ಇಶ್ಯೂ ಫಾರ್ ದ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಕೇಸು ಸೊ ಕೆನರಾ ಬ್ಯಾಂಕ್ ಅಧಿಕಾರಿಗಳು ಬಂದು ಹೇಳಿದಾಗಲೂ ಕೂಡ ನಾವು ಹೇಳಿದ್ವಿ ಇಟ್ ಈಸ್ ಎ ಚಾಲೆಂಜಿಂಗ್ ಕೇಸ್ ಬಟ್ ವಿಲ್ ಡೂ ಇಟ್ ಅಂತಂತೇಳಿ ಅವ್ರಿಗೆ ಫ್ರಮ್ ದ ಡೇ ಒನ್ ನಾವು ಹೇಳ್ತಾ ಇದ್ವಿ ಇದರಲ್ಲಿ ಮೊದಲನೇ ಆರೋಪಿಯಾದಂಥ ವಿಜಯ್ ಮೇರಿಯಾಳ್ ಏನಿದ್ದಾನೆ ಈತ ಬ್ಯಾಂಕ್ ಮ್ಯಾನೇಜರ್ ಇದ್ದು ಈತ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳದಲ್ಲೇ ಕೆಲಸ ಮಾಡ್ತಿರ್ಬೇಕಾದ್ರೆ ಕೀಸ್ಗಳನ್ನು ಡುಪ್ಲಿಕೇಟ್ ಮಾಡೋದಕ್ಕೆ ಕೊಟ್ಟಿರ್ತಾನೆ ಆ ಡುಪ್ಲಿಕೇಟ್ ಮಾಡಿದಂಥ ಕೀಗಳನ್ನು ಪ್ರಮುಖ ಇನ್ನೊಬ್ಬ ಈ ಎಂಟೈಯರ್ ಕ್ರೈಮ್ನ ಎಪಿಸೋಡಿನ ಪ್ರಮುಖ ಆರೋಪಿಯಾದಂಥ ಚಂದ್ರಶೇಖರ್ ನೆರಳೆ ಏನಿದ್ದಾನೆ ಅವನ ಜೊತೆಗೆ ಬಂದು ಈ ಕೀಸ್ಗಳನ್ನು ಬ್ಯಾಂಕ್ ಒಳಗಡೆ ಬಂದು ಟೆಸ್ಟ್ಗಳನ್ನು ಮಾಡಿರ್ತಾನೆ ಕೀ ಆಪ್ರೇಟ್ ಆಗ್ತಾ ಇದೇ ಇಲ್ಲ ಅಂತೇಳಿ ಯಾವಾಗ ಅವರು ಮಾರ್ಚ್ ಆ್ಯಂಡ್ ಏಪ್ರಿಲಲ್ಲಿ ಈ ಕೀಸ್ಗಳು ಆಪ್ರೇಟ್ ಆಗೋದು ಸಕ್ಸಸ್ ಆಗುತ್ತೆ ಅವರು ವಿಜಯ್ ಮೇರಿಯಾಳ್ ಬ್ಯಾಂಕ್ ಮ್ಯಾನೇಜರ್ ಇದ್ದಾಗಲೇ ಪ್ಲ್ಯಾನ್ ಮಾಡ್ತಾರೆ ಅದಕ್ಕೆ ವಿಜಯ್ ಮೇರಿಯಾಳ್ ಒಪ್ಪಲ್ಲ ಸೊ ಒಂದು ಮಂಗಳೂರು ರೀತಿ ಬ್ಯಾಂಕನ್ನು ಹೇಗೆ ದರೋಡೆ ಮಾಡಿದ್ರು ಆ ರೀತಿ ಮಾಡಬೇಕು ಅಂತ ಅವ್ರದ್ದು ಆಲೋಚನೆಯಲ್ಲಿರುತ್ತೆ ಬಟ್ ವಿಜಯ್ ಮೇರಿಯಾಳು ಅದಕ್ಕೆ ಒಪ್ಪಲ್ಲ ಅವನು ಅಲ್ಲೇ ಕೆಲಸ ಮಾಡ್ತಿರ್ಬೇಕಾದ್ರೆ ಇದು ಆದರೆ ಸಮಸ್ಯೆ ಆಗುತ್ತೆ ಅಂತಂಥೇಳಿ ಆ ಪ್ಲ್ಯಾನನ್ನು ಡ್ರಾಪ್ ಮಾಡಿಬಿಟ್ಟು ಈತ ಮೇದಲ್ಲಿ ಟ್ರಾನ್ಸ್ಫರ್ ಆಗ್ತಾನೆ ರೂಣಿಯಾಳ್ ಬ್ರಾಂಚಿಗೆ ಆ ಟ್ರಾನ್ಸ್ಫರ್ ಆದ ಹದಿನೈದು ದಿನಕ್ಕೆ ಈ ರೀತಿಯಾದಂಥ ಒಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ ಪ್ರಮುಖ ಆರೋಪಿಯಾದಂತಹ ಚಂದ್ರಶೇಖರ್ ನೆರಳ ಏನಿದ್ದಾನೆ ಈತ ಒಬ್ಬ ಎಮ್ ಬಿ ಎ ಪದವೀಧರ ಈತ ಒಂದು ಇಂಗ್ಲೀಷ್ ಮೀಡಿಯಂ ಸ್ಕೂಲಿನ ಒಬ್ಬ ಚೇರ್ಮನ್ ಆಗಿದ್ದಾನೆ ಈತ ಮುಂಚೆ ಸಿಂಡಿಕೇಟ್ ಬ್ಯಾಂಕಲ್ಲಿ ಎಕ್ಸ್ ಎಂಪ್ಲಾಯಿಯಾಗಿ ಅಲ್ಲಿ ಕೂಡ ತಪ್ಪನ್ನು ಮಾಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೆಲಸದಿಂದ ವಜಾಗೊಂಡಿರ್ತಾನೆ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾ ಇರ್ತಾನೆ ಮತ್ತು ಈತ ಗೋವಾ ಮತ್ತು ಶ್ರೀಲಂಕಾದ ಕೊಲೊಂಬಗಳಲ್ಲಿ ಹೋಗಿ ಕ್ಯಾಸಿನೋ ಆಟ ಆಡುವಂಥ ಒಂದು ಚಟವನ್ನು ಹೊಂದಿರ್ತಾನೆ ಈ ಕೃತ್ಯ ಮಾಡಬೇಕಾದ್ರೆ ಇವರು ಹಲವಾರು ಮೂವೀಸ್ಗಳನ್ನು ನೋಡಿದ್ದಾರೆ ದೃಶ್ಯಮ್ ಒನ್ ಟೂ ಲಕ್ಕಿ ಬಾಸ್ಕರ್ ಕ್ಯಾಚ್ ಮೀ ಇಫ್ ಯು ಕ್ಯಾನ್ ಆಲ್ ವೆಬ್ ಸಿರೀಸು ಇವುಗಳನ್ನ ಎಲ್ಲವನ್ನ ನೋಡಿ ನೋಟ್ ಮಾಡಿದ್ದಾರೆ ಯಾವ್ಯಾವ ರೀತಿ ಮಾಡ್ಬೋದು ಅಂತಂತೇಳಿ ಅದೇ ರೀತಿ ಯೂಟ್ಯೂಬ್ಸ್ಗಳಲ್ಲಿ ಎಲ್ಲೆಲ್ಲಿ ಬ್ಯಾಂಕ್ ಕಳ್ಳತನ ಆಗಿದೆ ಕಳ್ಳತನವನ್ನು ಹೇಗೆ ಮಾಡಿದ್ದಾರೆ ಪೊಲೀಸರು ಹೇಗೆ ಪತ್ತೆ ಮಾಡಿದ್ದಾರೆ ಇವುಗಳ ಎಲ್ಲ ವಿಡಿಯೋಗಳನ್ನು ಕೂತು ಪರಿಶೀಲನೆ ಮಾಡಿದ್ದಾರೆ ಅದೇ ರೀತಿ ಗೋಲ್ಡನ್ನು ಹೇಗೆ ಕರಗಿಸ್ಬೇಕು ಅನ್ನೋದನ್ನು ಕೂಡ ಯೂಟ್ಯೂಬ್ಸ್ಗಳಲ್ಲಿ ನೋಡಿ ಅಧ್ಯಯನ ಮಾಡಿದ್ದಾರೆ ಮತ್ತು ಇತ್ತೀಚೆಗೆ ಕರ್ನಾಟಕದಲ್ಲಿ ಆದಂತಹ ಮಂಗಳೂರು ದಾವಣಗೆರೆ ಮತ್ತು ಬೀದರಲ್ಲಿ ಏನು ಪ್ರಕರಣಗಳಾಗಿತ್ತು ಆ ಪ್ರಕರಣಗಳನ್ನು ಕುಲಂಕುಷವಾಗಿ ಅಧ್ಯಯನ ಮಾಡಿದ್ದಾರೆ ಯಾವ್ಯಾವ ರೀತಿ ಟೆಕ್ನಾಲಜಿಯನ್ನು ಯೂಸ್ ಮಾಡಿದ್ದಾರೆ ಯಾವ ರೀತಿ ಅವರು ಪೊಲೀಸರಿಗೆ ಸಿಕ್ಕಾಕೊಂಡಿದ್ದಾರೆ ನಾವು ಯಾವ ರೀತಿ ತಪ್ಪಿಸ್ಕೋಬೇಕು ಅನ್ನೋದನ್ನು ಕೂಡ ಅವರು ಅಧ್ಯಯನ ಮಾಡಿದ್ದಾರೆ ಕಳ್ಳತನದಲ್ಲಿ ಯಾವೆಲ್ಲ ತಂತ್ರಜ್ಞಾನವನ್ನು ಉಪಯೋಗಿಸ್ಬೇಕು ಅನ್ನೋದನ್ನು ನೋಡಿದ್ದಾರೆ ಇಲ್ಲಿ ವಾಕಿ ಟಾಕೀಸ್ಗಳನ್ನು ಅವರು ಯೂಸ್ ಮಾಡಿದ್ದಾರೆ ಕಮ್ಯುನಿಕೇಷನ್ಗೋಸ್ಕರ ಅದೇ ರೀತಿ ಯಾವ ದಿನದಿಂದ ಮಾಡಬೇಕು ಯಾವ ದಿನಾಂಕದಿಂದ ಮಾಡಬೇಕು ಅನ್ನೋದನ್ನು ಕೂಡ ಇಟ್ ಇಸ್ ಎ ಪ್ರೀ ಪ್ಲ್ಯಾಂಡ್ ಮೇ ಇಪ್ಪತ್ತ್ಮೂರು ಆರ್ ಸಿ ಬಿ ವರ್ಸಸ್ ಸ್ಟೇ ಸನ್ರೈಸರ್ಸ್ ಹೈದರಾಬಾದ್ ಮ್ಯಾಚ್ ಇರುತ್ತೆ ಸೊ ಅವತ್ತಿನ ದಿನ ಮಾಡಬೇಕು ಅಂದರೆ ಅವತ್ತು ಆರ್ ಸಿ ಬಿ ವಿನ್ ಆಗಿತ್ತು ಅಂತಂದರೆ ಅದು ಮುಹೂರ್ತ ಇಪ್ಪತ್ತ್ಮೂರಕ್ಕೆ ಫಿಕ್ಸ್ ಆಗಿತ್ತು ಆರ್ ಸಿ ಬಿ ಅವ ಸೋಲುತ್ತೆ ಇಪ್ಪತ್ನಾಲ್ಕನೇ ದಿನ ವೆದರ್ ಕಂಡೀಷನ್ಸ್ ನೋಡಿದಾಗ ಮಣಗುಳಿಯಲ್ಲಿ ದ ಚಾನ್ಸಸ್ ಆಫ್ ರೇನ್ ಏಯ್ಟಿ ಪರ್ಸೆಂಟ್ ಇರುತ್ತೆ ಸೊ ದ ಟೈಮಿಂಗ್ ಈಸ್ ಫ್ರಮ್ ಸಿಕ್ಸ್ ಟು ಲೆವೆನ್ ಇರುತ್ತೆ ಸೊ ಈ ಮಳೆ ಆಗುವಂಥ ಸಂದರ್ಭದಲ್ಲಿ ನೀವು ಜನರಲಿ ಕಳೆತನ ನೋಡಿದರೆ ರಾತ್ರಿ ಹನ್ನೆರಡರಿಂದ ಬೆಳಗ್ಗೆ ನಾಲ್ಕು ಗಂಟೆ ಒಳಗಡೆ ಆಗ್ತಾ ಇರುತ್ತೆ ಬಟ್ ದೇ ಹ್ಯಾವ್ ಸೆಲೆಕ್ಟೆಡ್ ದ ಟೈಮ್ ಫಾರ್ ದ ಈವ್ನಿಂಗ್ ಸಿಕ್ಸ್ ಟು ಟೆನ್ ಓ ಕ್ಲಾಕ್ ಬೇಸ್ಡ್ ಅಪಾನ್ ದ ವೆದರ್ ಕಂಡೀಷನ್ಸ್ ಮಳೆ ಆಗ್ತಾ ಇರುತ್ತೆ ಜನ ಇರೋಲ್ಲ ಹೇಳಿ ಮತ್ತು ಅದು ಫೋರ್ ಸ್ಯಾಟರ್ಡೇ ಮತ್ತು ಸಂಡೇ ಆಮೇಲೆ ಇವರು ಈ ವಾಕಿ ಟಾಕಿ ಯಾಕೆ ಯೂಸ್ ಮಾಡ್ತಾರೆ ಅಂತಂದರೆ ಇದರಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದವರು ಇರ್ತಾರೆ ರೈಲ್ವೆ ಇಲಾಖೆಯಲ್ಲಿ ಟಾಕಿ ಬಳಸುವಂಥ ಒಂದು ಪರಿಣಿತಿ ಆಗಿರ್ಬೋದು ಅವರಿಗೆ ಎಕ್ಸ್ಪರ್ಟೈಸು ಅದರಲ್ಲಿ ಇರುತ್ತೆ ಅದೇ ರೀತಿ ಒಂದು ಏನು ಏನಾದರೂ ಯಾರಾದರೂ ಬಂದರೆ ಅವರಿಗೆ ಭಯಪಡಿಸೋದಕ್ಕೆ ಒಂದು ಲೈಟರ್ ಗನ್ ಇಟ್ಕೊಂಡಿರ್ತಾರೆ ಅದನ್ನು ಭಯಪಡಿಸೋದಕ್ಕೆ ಇಟ್ ಇಸ್ ನಾಟ್ ದ ಆ್ಯಕ್ಚುವಲ್ ಗನ್ ಲೈಟರ್ ಗನ್ ಅದೇ ರೀತಿ ತನಿಖೆ ಹಾದಿಯನ್ನು ತಪ್ಪಿಸ್ಕೋದಕ್ಕೆ ಕೇರಳ ಮತ್ತು ತಮಿಳುನಾಡದಲ್ಲಾದಂಥ ಕಳ್ಳತನದ ವರದಿಗಳನ್ನು ಅಧ್ಯಯನ ಮಾಡಿ ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಸೃಷ್ಟಿಸಿ ತನಿಖೆ ಹಾದಿಯನ್ನು ತಪ್ಪಿಸ್ಬೇಕು ಅನ್ನುವಂಥದ್ದನ್ನು ಕೂಡ ಮಾಡಿರ್ತಾರೆ ಮತ್ತು ಈ ಪ್ರ ಕಾರ್ಯಾಚರಣೆಯಲ್ಲಿ ಅವರು ಒಂದು ಲಾರಿ ಮತ್ತು ಎರಡು ಇನೋವಾ ಎರಡು ಟೂ ವೀಲರ್ಗಳನ್ನು ಬಳಸಿರ್ತಾರೆ ಈ ಲಾರಿಯನ್ನು ರೈಲ್ವೆ ಇಲಾಖೆಯ ಟ್ರಕ್ಕನ್ನು ಯೂಸ್ ಮಾಡಿರ್ತಾರೆ ಆ ರೈಲ್ವೆ ಇಲಾಖೆಯಲ್ಲಿ ಆ ಟ್ರಕ್ಕು ಈ ಕಬ್ಬಿನದ ಮೆಟೀರಿಯಲ್ಗಳನ್ನು ಡಿಸ್ಪೋಸ್ ಮಾಡೋದಕ್ಕೆ ಬಳಸುವಂಥ ಒಂದು ಟ್ರಕ್ಕು ಆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ರೈಲ್ವೆ ಇಲಾಖೆಯಲ್ಲಿ ವಿಜಯಪುರಕ್ಕೆ ಕಬ್ಬಿಣವನ್ನು ನಾವು ಡಿಸ್ಪೋಸ್ ಮಾಡ್ತಾ ಇದ್ದೀವಿ ಅಂತೇಳಿ ಆಫೀಷಿಯಲ್ ರೆಕಾರ್ಡ್ಸನ್ನು ಕೂಡ ಕ್ರಿಯೇಟ್ ಮಾಡಿರ್ತಾರೆ ಆ ಟ್ರಕ್ಕನ್ನು ಮನುಗುಳಿ ಯಂತ್ರ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಟೋಲಲ್ಲಿ ಇಟ್ಟು ಅದನ್ನು ಸೆಂಟರ್ ಆಫ್ ಆಪ್ರೇಷನ್ ಥರ ಅದನ್ನು ಬಳಸ್ಕೊಂಡು ಅಲ್ಲಿಂತ್ರ ಈ ಟೂ ವೀಲರ್ಸ್ಗಳನ್ನು ಆ ಟ್ರಕ್ಕಲ್ಲೇ ಸಾಗಿಸೋದು ಮತ್ತು ಕದ್ದಂಥ ಮಾಲನ್ನು ಆ ಟ್ರಕ್ಕಲ್ಲೇ ಸಾಗಿಸುವಂಥ ಒಂದು ಕಾರ್ಯವನ್ನು ಮಾಡಿರ್ತಾರೆ ಈ ಇನೋವಾ ಎರಡು ಯೂಸ್ ಏನಾಗಿದೆ ಒಂದು ಗೋವಾದಿಂದ ಬಂದಿರುತ್ತೆ ಒಂದು ಹುಬ್ಳಿಂತರ ಬಂದಿರುತ್ತೆ ಸೊ ಇವ್ರನ್ನ ಲೋಕಲ್ ಟ್ರಾನ್ಸ್ಪೋರ್ಟಿಗೋಸ್ಕರ ಇನೋವಾಗಳನ್ನು ಯೂಸ್ ಮಾಡಿರ್ತಾರೆ ಇಡೀ ಮನುಗಳಿ ಪಟ್ಟವನ್ನು ರೆಕ್ಕೆ ಮಾಡೋದಕ್ಕೆ ಟೂ ವೀಲರ್ಸ್ಗಳನ್ನು ಯೂಸ್ ಮಾಡಿರ್ತಾರೆ ಅದೇ ರೀತಿ ಇವರು ಬೆಂಗಳೂರಿಗೆ ಹೋಗ್ಬಿಟ್ಟು ಯಾರ್ಯಾರಿಗೆ ಯಾವ್ಯಾವ ವೇಷಭೂಷಣಗಳು ಬೇಕು ಅನ್ನೋದನ್ನು ಕೂಡ ಮೊದಲೇ ಡಿಸೈಡ್ ಮಾಡಿ ಆ ವೇಷಭೂಷಣಗಳನ್ನು ಖರೀದಿ ಮಾಡಿ ಅವರಿಗೆ ಕೊಟ್ಟಿರ್ತಾರೆ ಮತ್ತು ಅದರಲ್ಲಿ ರೈಟ್ ಮ್ಯಾನ್ ಫಾರ್ ದ ರೈಟ್ ಜಾಬ್ ಅನ್ನೋ ರೀತಿ ಸಿ ಸಿ ಟಿ ವಿ ಎಕ್ಸ್ಪರ್ಟ್ಸ್ಗಳನ್ನೂ ಇದ್ದಾರೆ ಎಲೆಕ್ಟ್ರಿಸಿಟಿ ಎಕ್ಸ್ಪರ್ಟ್ಸ್ಗಳನ್ನು ಇದ್ದಾರೆ ಪಿ ಎಚ್ ಡಿ ಮಾಡಿದಂಥ ಕಂಪ್ಯೂಟರ್ ಸೈನ್ಸ್ ಲೆಕ್ಷರರ್ಸನೂ ಇದ್ದಾರೆ ಸೊ ಎಲೆಕ್ಟ್ರಿಸಿಟಿ ಕಟ್ ಮಾಡೋದಕ್ಕೆ ಅಲ್ಲಿ ಇದ್ದಂಥ ಹೈ ಮಾಸ್ಕ್ ಲೈಟನ್ನು ತಾವು ನೋಡಿರ್ಬೋದು ಇಪ್ಪತ್ತ್ಮೂರರ ರಾತ್ರಿ ಅದನ್ನು ಹೈ ಮಾಸ್ಕ್ ಲೈಟ್ ಕಟ್ ಮಾಡ್ತಾರೆ ಸೊ ದ್ಯಾಟ್ ಅಲ್ಲಿ ಕತ್ಲಾಗಲಿ ಇದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತಂತೇಳಿ ಅದೇ ರೀತಿ ಎಲ್ಲೆಲ್ಲಿ ಕ್ಯಾಮ್ರಾಗಳಿದೆ ಕ್ಯಾಮ್ರಾಗಳನ್ನ ಡಿಸ್ಕನೆಕ್ಟ್ ಮಾಡೋದು ಕ್ಯಾಮ್ರಾಗಳ ದಿಕ್ಕನ್ನು ಬದಲಾಯಿಸುವುದು ಮತ್ತೇನು ಏನು ಈ ಡಿ ವಿ ಆರ್ಗಳನ್ನು ಎಲ್ಲೆಲ್ಲಿ ಆಫ್ ಮಾಡಬೇಕು ಅದನ್ನು ಯಾವ ರೀತಿ ಫಾರ್ಮ್ಯಾಟ್ ಮಾಡಿ ಮತ್ತು ಯಾವ ರೀತಿ ಡಿಸ್ಪೋಸ್ ಮಾಡಬೇಕು ಅನ್ನೋದನ್ನು ಕೂಡ ಅದನ್ನು ಮಾಡಿದ್ದಾರೆ ಸೊ ಇನ್ನೊಬ್ಬ ಆರೋಪಿ ಸುನಿಲ್ ಮೋಖ ಏನಿದ್ದಾನೆ ಇವತ್ತ ಚಂದ್ರಶೇಖರ್ನ ಪಿ ಎ ಆಗಿದ್ದು ಚಂದ್ರಶೇಖರ್ನ ಕಾರ್ನ ಡ್ರೈವರ್ ಆಗಿರ್ತಾನೆ ಅದೇ ರೀತಿ ಬಾಲರಾಜ್ ಏನಿದ್ದಾನೆ ಈತ ರೈಲ್ವೆ ಇಲಾಖೆಯಲ್ಲಿ ಚೀಪ್ ಡಿಪೋ ಮೆಟೀರಿಯಲ್ ಸೂಪರಿಂಟೆಂಡೆಂಟ್ ಆಗಿದ್ದಾನೆ ಈತ ಬಿ ಎಸ್ ಸಿ ಬಯೋಟೆಕ್ನಾಲಜಿ ಮಾಡಿರ್ತಾನೆ ಈತ ಲಾರಿಯನ್ನು ಒದಗಿಸೋದು ಮತ್ತು ಏರಿಯಾ ವಾಚು ದೆನ್ ಈ ಎಲ್ಲ ಕಾರ್ಯಗಳನ್ನು ಅವನು ಇರ್ತಾನೆ ಅದೇ ರೀತಿ ಇನ್ನೊಬ್ಬ ಆರೋಪಿ ಗುಂಡು ಜೋಸೆಫ್ ಅಂತ ಏನಿದ್ದಾನೆ ಈತ ಬಿ ಇ ಮೆಕ್ಯಾನಿಕಲ್ ಈತ ಅಡ್ಮಿನ್ ಇನ್ಚಾರ್ಜ್ ಆಗಿ ಅದೇ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಈತ ಸಿ ಸಿ ಟಿ ವಿ ಎಕ್ಸ್ಪರ್ಟ್ ಸೊ ಸಿ ಟಿ ವಿಗಳನ್ನ ಡೈವರ್ಟ್ ಹೇಗೆ ಮಾಡೋದು ಮೆಮ್ರಿ ಹೇಗೆ ತೆಗೆಯೋದು ಡಿ ವಿ ಆರ್ನ ಹೇಗೆ ಡೆಸ್ಟ್ರಾಯ್ ಮಾಡೋದು ಇವುಗಳಲ್ಲಿ ಆತ ಎಕ್ಸ್ಪರ್ಟ್ ಅದೇ ರೀತಿ ಚಂದನ್ ರಾಜ್ ಅಂತ ಏನು ಆರೋಪಿ ಇದ್ದಾನೆ ಈತ ನರೇಲನ ಜೊತೆ ಆತನ ಶಾಲೆಯಲ್ಲೇ ಅಕೌಂಟೆಂಟಾಗಿ ಕೆಲಸ ಮಾಡ್ತಾ ಇರ್ತಾನೆ ಈತ ಪಾರ್ಟ್ ಆಫ್ ದ ಪ್ಲ್ಯಾನಿಂಗ್ ಇರ್ತಾನೆ ಈ ಏನು ಸಿಕ್ಕಿ ಬಿದ್ದಿದ್ದಾರೆ ಈ ಆರೋಪಿಗಳಲ್ಲಿ ಇಬ್ಬರ ಜನರು ಈ ಬ್ಯಾಂಕಲ್ಲಿ ಮೊದಲೇ ಲೋನ್ ತೊಗೊಂಡಿದ್ದಾರೆ ಸೊ ಆ ಲೋನ್ ತೊಗೋಬೇಕಾದಾಗ ಬ್ಯಾಂಕಿನ ಒಳಗಡೆ ಬಂದು ಬ್ಯಾಂಕಲ್ಲಿ ಹೇಗಿದೆ ಏನಿಲ್ಲ ಅನ್ನೋದನ್ನು ಎಲ್ಲ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ ಈತ ಫೆಬ್ರವರಿ ತಿಂಗಳಲ್ಲಿ ವಿಜಯ್ ಮೇರಿಯಾಳ್ ಮ್ಯಾನೇಜರ್ ಇದ್ದಾಗ್ಲೇ ಕೂಡ ಸುಮಾರು ಹತ್ತು ಲಕ್ಷದಷ್ಟು ಲೋನನ್ನು ಅದೇ ಬ್ಯಾಂಕಲ್ಲಿ ತೊಗೊಂಡಿರ್ತಾನೆ ಹೋಗೋದು ಬರೋದನ್ನು ಇಟ್ಕೊಂಡಿರ್ತಾನೆ ಬ್ಯಾಂಕಿನ ಒಳಗಡೆ ಹೇಗಿದೆ ಏನಿಲ್ಲ ಅನ್ನುವಂಥ ಮಾಹಿತಿಯನ್ನು ಈತ ಕಲೆಕ್ಟ್ ಮಾಡಿರ್ತಾನೆ ಅದೇ ರೀತಿ ಪೀಟರ್ ಚಾಂದ್ ಅಂತ ಏನಿದ್ದಾನೆ ಈತನೂ ಕೂಡ ಈ ಪ್ರಕರಣದ ಪ್ರಮುಖ ಆರೋಪಿ ಈತ ಎಮ್ ಎಸ್ ಸಿ ಮಾಡಿದ್ದು ಮತ್ತು ಪಿ ಎಚ್ ಡಿನೂ ಮಾಡಿದ್ದಾನೆ ಈತ ಅತಿಥಿ ಗೆಸ್ಟ್ ಲೆಕ್ಚರರ್ ಅಂತ ಕೆಲಸ ಮಾಡ್ತಾನೆ ಇವನು ವಾಕಿ ಟಾಕಿಗಳನ್ನು ಹೇಗೆ ಯೂಸ್ ಮಾಡಬೇಕು ಹೇಗಿಲ್ಲ ಅನ್ನೋದನ್ನು ಕೂಡ ಈತ ಮಾಡ್ತಾನೆ ಮತ್ತು ವಾಚ್ ಮಾಡೋದು ಮತ್ತು ಕಮ್ಯುನಿಕೇಶನ್ಸ್ಗಳನ್ನು ಕೊಡೋದು ಇದನ್ನು ಉಸ್ತುವಾರಿ ಆಗಿರುತ್ತೆ ಈತ ಅತಿಥಿ ಉಪನ್ಯಾಸಕರ ಸಂಘದ ರಾಜ್ಯ ಕಾರ್ಯದರ್ಶಿನೂ ಕೂಡ ಆಗಿದ್ದಾನೆ ಅದೇ ರೀತಿ ಬಾಬುರಾವ್ ಅಂತ ಏನು ಆರೋಪಿ ನಂಬರ್ ಏಟ್ ಇದ್ದಾನೆ ಈತ ರೈಲ್ವೆ ಇಲಾಖೆಯಲ್ಲಿ ಆ ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಆಮೇಲೆ ಸುಸೈರಾಜ್ ಅಂತ ಏನಿದ್ದಾನೆ ಇನ್ನೊಬ್ಬ ಆರೋಪಿ ಆರೋಪಿ ನಂಬರ್ ಒಂಬತ್ತು ಅವನು ಈತ ಆ ಶಾಲೆಯ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಈ ಪ್ರಕರಣದಲ್ಲಿಯೂ ಕೂಡ ಅದನ್ನು ವಾಚ್ಮನ್ ಥರ ಬ್ಯಾಂಕಿನ ಹೊರಗಡೆ ಚಲನ ಒಲಗಳನ್ನು ಗುರ್ಸೋದಕ್ಕೆ ಮತ್ತು ಹೋಗೋ ಬರೋರುಗಳನ್ನು ಕಮ್ಯುನಿಕೇಟ್ ಮಾಡೋದಕ್ಕೆ ಕೂಡ ಈತನನ್ನು ಬಳಸ್ಕೊಂಡಿದ್ದಾರೆ ಅದೇ ರೀತಿ ವಿಜಯ್ ಮೇರಿಯಾಳ್ನ ತಮ್ಮ ಅನಿಲ್ ಮೇರಿಯಾಳ್ ವಿಜಯ್ ಮೇರಿಯಾಳ್ ಏನು ಬ್ಯಾಂಕ್ ಮ್ಯಾನೇಜರ್ ಅವ್ನು ತಮ್ಮ ಅನಿಲ್ ಮೇರಿಯಾಳು ಕೂಡ ಇದರಲ್ಲಿದ್ದಾನೆ ಈತ ಏನು ಚಂದ್ರಶೇಖರ್ನ ಪರ್ಸ್ನಲ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ ಈತನನ್ನು ಗೋವಾಗೆ ಹೋಗೋದು ಶ್ರೀಲಂಕೆಗೆ ಹೋಗೋದು ಕ್ಯಾಸಿನೋಗಳಿಗೆ ಕರ್ಕೊಂಡು ಹೋಗೋದು ಅನಿಲ್ ಮೇರಿಯಾಳು ಕೂಡ ವಿಜಯ್ ಮೇರಿಯಾಳ್ನ ತಮ್ಮನಾಗಿದ್ದು ಚಂದ್ರಶೇಖರ್ನ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ ಸೋಲೋಮನ್ ಅಂತಂತೇಳಿ ಏನು ಆರೋಪಿ ಇದ್ದಾನೆ ಈತ ಸಿ ಸಿ ಟಿ ವಿ ಹ್ಯಾಂಡ್ಲರು ಇವನು ಡಿಪ್ಲೊಮಾ ಇನ್ ಕಂಪ್ಯೂಟರ್ ಸೈನ್ಸು ಇವನು ರೈಲ್ವೆ ಇಲಾಖೆಯಲ್ಲಿ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ ಈತನು ಕೂಡ ಇದೇನು ನಮ್ಮ ಹೈ ಮಾಸ್ಕ್ ಲೈಟನ್ನು ಕಟ್ ಮಾಡ್ತಾರೆ ಆ ಟೀಮಲ್ಲಿ ಕೂಡ ಆತ ಇರ್ತಾನೆ ಅದೇ ರೀತಿ ದಾಸ್ ಇವನು ಎಲೆಕ್ಟ್ರಿಷಿಯನ್ ಆಗಿದ್ದು ಸಿ ಸಿ ಟಿ ವಿ ಮತ್ತು ಎಲೆಕ್ಟ್ರಿಸಿಟಿ ಕೇಬಲ್ಸ್ಗಳನ್ನು ಮತ್ತು ಇನ್ಸೈಡ್ ಸೆಕ್ಯೂರಿಟಿ ಅಲಾರಾಮಿಂಗ್ ಸಿಸ್ಟಮ್ಸ್ ಏನಿರುತ್ತೆ ಅವುಗಳನ್ನು ಕೂಡ ಹೇಗೆ ಆಪರೇಟ್ ಮಾಡಬೇಕು ಅನ್ನೋದು ಕೂಡ ಈತನಿಗೆ ಗೊತ್ತಿರುತ್ತೆ ಅಷ್ಟೇ ಅಲ್ಲದೇ ಇನ್ನೊಬ್ಬ ಆರೋಪಿ ಅಬು ಮೋಹನ್ ಅಂತ ಏನಿದ್ದಾನೆ ಈತ ಐ ಟಿ ಐ ಆಟೋಮೊಬೈಲ್ ಮಾಡಿದ್ದು ಚಂದ್ರಶೇಖರ್ ಏನು ರಿಯಲ್ ಎಸ್ಟೇಟ್ ಮಾಡ್ತಾನೆ ಆ ರಿಯಲ್ ಎಸ್ಟೇಟ್ಗಳಲ್ಲಿ ಅವನ ಜೊತೆಗೆ ಕಟ್ಟಡಗಳ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ ಸೊ ಈತನೂ ಕೂಡ ಕ್ಯಾಸಿನೋ ಪ್ಲೇಯರ್ ಆಗಿರ್ತಾನೆ ಮತ್ತು ಮೊಹಮ್ಮದ್ ಆಸಿಫ್ ಏನಿದ್ದಾನೆ ಈತ ಡೂಪ್ಲಿಕೇಟ್ ಕೀ ಮಾಡಿಕೊಟ್ಟವನು ಈತ ಅವನು ಹುಬ್ಳಿಯಲ್ಲಿ ಒಂದೇ ಆದಂಥ ಒಂದು ಅಂಗಡಿ ಇರುತ್ತೆ ಇನ್ನೊಬ್ಬ ಆರೋಪಿ ಇಜಾಜ್ ಈತನು ಕೂಡ ಚಂದ್ರಶೇಖರ್ ನೆಹರಳ್ನ ಡ್ರೈವರ್ ಆಗಿದ್ದು ಈತನು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಾನೆ ಸೊ ಇಷ್ಟೊಂದು ಅಳ್ ಎಲ್ಲ ಪ್ಲ್ಯಾನ್ಗಳನ್ನು ಮಾಡಿ ಈ ಪ್ರಕರಣವನ್ನು ಅವರು ಮಾಡಿರ್ತಾರೆ ನಮ್ಮ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಾದಂತಹ ಫ್ರಮ್ ದ ಡೇ ಒನ್ ನಮ್ಮ ಐ ಜಿ ಪಿ ಸರ್ ಆದಂಥ ಚೇತನ್ ಸಿಂಗ್ ರಾಥೋರ್ ಸರ್ ಅವರು ಶಾಂತವಾದಂಥ ಒಂದು ವಾತಾವರಣವನ್ನು ನಮಗೆ ಕಲ್ಪಿಸಿಕೊಟ್ಟು ಸೂಕ್ತವಾದಂಥ ಸಮಯ ಸಂದರ್ಭಗಳಲ್ಲಿ ಇನ್ವೆಸ್ಟಿಗೇಷನ್ ಟೀಮ್ಗೆ ಗೈಡ್ ಮಾಡಿ ಸೊ ವಿತ್ ಲಾಟ್ ಆಫ್ ಪೇಷನ್ಸ್ ಯಾವುದೇ ರೀತಿಯಾದಂಥ ಪ್ರೆಷರು ನಮ್ಮ ಇನ್ವೆಸ್ಟಿಗೇಷನ್ ತಂಡದ ಮೇಲೆ ಬರದ ಹಾಗೆ ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳಂತ ಎಲ್ ಎನ್ ಹಿತೇಂದ್ರ ಸರ್ ಅವರಾಗಲಿ ಮತ್ತು ಡಿ ಜಿ ಪಿ ಸರ್ ಅಂತ ಸಲೀಂ ಸರ್ ಅವರಾಗಲಿ ತನಿಖಾ ತಂಡಕ್ಕೆ ಯಾವ್ಯಾವ ರೀತಿ ಸಹಾಯ ಸಹಕಾರ ಮತ್ತು ಪ್ರೋತ್ಸಾಹ ಬೇಕು ಎಲ್ಲ ರೀತಿಯಂತ್ರ ಸಹಾಯ ಸಹಕಾರವನ್ನು ಕೊಟ್ಟಿರೋದರಿಂದ ಇವತ್ತು ನಮ್ಮ ವಿಜಯಪುರ ಜಿಲ್ಲೆಯ ಪೊಲೀಸ್ ತಂಡ ಇದನ್ನು ಪತ್ತೆ ಹಚ್ಚುವುದರಲ್ಲಿ ಯಶಸ್ವಿಯಾಗಿದೆ ಈ ಇದರಲ್ಲಿ ಸುಮಾರು ನೂರಕ್ಕಿಂತಲೂ ಹೆಚ್ಚು ಸಿಬ್ಬಂದಿ ಇನ್ವಾಲ್ವ್ ಆಗಿ ಕೆಲಸ ಮಾಡಿದ್ದಾರೆ ಸೊ ಐ ಅಲಾಂಗ್ ವಿತ್ ಅವರ್ ಐ ಜಿ ಪಿ ಸರು ನಮ್ಮ ತನಿಖಾ ತಂಡದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೆ ಥ್ಯಾಂಕ್ ಯು ಸೊ ಅವರು ಎಲ್ಲ ಕೇಶವಾಪುರದಲ್ಲಿ ಹುಬ್ಬಳ್ಳಿಯಲ್ಲಿ ಎಲ್ಲ ಕೇಶವಪುರದಲ್ಲೇ ಇರುವಂಥವ್ರು ಇವರು ಮುಂಚಿತವಾಗಿ ಪರಿಚಯ ಇದ್ದವ್ರು ಎಲ್ಲರಿಗೂ ಸೊ ಅನ್ನೋನ್ ಪರ್ಸನ್ಸ್ ಅನ್ನೋದು ಯಾರೂ ಇಲ್ಲ ಅವರಿಗೆ ಮುಂಚಿತವಾಗಿ ಪರಿಚಯ ಇದ್ದವರು ಆ ಪರಿಚಯ ಇದ್ದವರಲ್ಲಿ ಎ ರೈಟ್ ಮ್ಯಾನ್ ಫಾರ್ ರೈಟ್ ಜಾಬ್ ಯಾವ್ಯಾವ ಕೆಲಸಕ್ಕೆ ಯಾರ್ಯಾರು ಸೂಕ್ತ ಆಗ್ತಾರೆ ಅವರಿಗೆ ಅದನ್ನು ಕನ್ವಿನ್ಸ್ ಮಾಡುವಂತಹ ಜವಾಬ್ದಾರಿ ಚಂದ್ರಶೇಖರ್ಗಿರುತ್ತೆ ಎಸ್ ಮೆಲ್ಟಿಂಗದ್ದು ಒಂದು ಉಳಿತು ಯಾವ ರೀತಿ ಇವ್ರು ಮೆಲ್ಟ್ ಮಾಡಿದರು ಅಂತ ಹೇಳಿ ಈಗ ದಾವಣಗೆರೆ ಪ್ರಕರಣದಲ್ಲಿ ಏನಾಗಿತ್ತು ಅಂದರೆ ಎಲ್ಲ ಅರ್ನಮೆಂಟ್ಸ್ಗಳನ್ನು ಹೋಗಿ ಹಾಗೆ ಇಟ್ಟಿರೋದ್ರಿಂದ ನಾಳೆ ಅರ್ನಮೆಂಟ್ ಡಿಸ್ಪೋಸ್ ಮಾಡೋದು ಕಷ್ಟ ಆಗುತ್ತೆ ಎಲ್ಲಾದರೂ ಮಾಹಿತಿ ಸೋರಿಕೆ ಆಗುತ್ತೆ ಅಂತಂತೇಳಿ ತಿಳಿದ್ಬಿಟ್ಟು ಇವರು ಈ ಬಂಗಾರದ ಆಭರಣಗಳನ್ನ ಏನು ಮಾಡ್ತಾರೆ ಹೊರಗಡೆ ಎಲ್ಲಿ ಡಿಸ್ಪೋಸ್ ಮಾಡೋಲ್ಲ ತನ್ನದೇ ಸ್ಕೂಲ್ನಲ್ಲಿರುವಂತಹ ಒಂದು ಲ್ಯಾಬ್ರೋಟ್ರಿಯಲ್ಲಿ ಬೆಂಗಳೂರಿನಂತ್ರ ಒಂದು ಮೆಲ್ಟಿಂಗ್ ಮಷೀನನ್ನು ತಂದು ಮತ್ತು ಹೇಗೆ ಮೆಲ್ಟ್ ಮಾಡಬೇಕಂತ ತಿಳ್ಕೊಂಡು ತನ್ನ ಶಾಲೆಯಲ್ಲೇ ಎಂಟ್ಲ ಬಂಗಾರವನ್ನು ಕರಗಿಸ್ತಾನೆ ಸೊ ಸುಮಾರು ಹನ್ನೆರಡು ಕೆ ಜಿಯಷ್ಟು ನಮಗೆ ಆಭರಣ ಸಿಕ್ಕಿದೆ ಉಳಿದಂಥ ಚಿನ್ನದ ಗಟ್ಟಿ ಸಿಕ್ಕಿದೆ ಸೊ ಈ ಚಿನ್ನದ ಗಟ್ಟಿ ಸಿಕ್ಕಾಗ ನಮಗೆ ಅವಾಗ ನಾವು ಬ್ಯಾಂಕ್ನವ್ರಿಗೆ ಹೇಳ್ತೀವಿ ದ ಡಿಫ್ರೆನ್ಸ್ ಬಿಟ್ವೀನ್ ಗ್ರಾಸ್ ವೆಯ್ಟ್ ಆ್ಯಂಡ್ ನೆಟ್ ವೇಟ್ ಆವಾಗಲೇ ಡಿಸ್ಕಷನ್ ಆಗುತ್ತೆ ಸೊ ಗ್ರಾಸ್ ವೆಯ್ಟ್ ಅಂತಂತಂದರೆ ಅದರಲ್ಲಿದ್ದಂಥ ಎಲ್ಲ ವೆಯ್ಟನ್ನು ಹಿಡೋದು ಅಂದರೆ ಮುತ್ತು ರತ್ನ ಹವಳ ಮತ್ತು ಈ ದಾರನ ಹಿಡ್ಕೊಂಡು ಎಲ್ಲ ವೆಯ್ಟ್ ಹಿಡ್ಕೊಂಡು ಇಟ್ ಈಸ್ ಫಿಫ್ಟಿ ಏಯ್ಟ್ ಕೆ ಜಿ ಸಮಥಿಂಗ್ ಸೊ ಅದು ಕೊಟ್ಟಿರ್ತಾರೆ ಬಟ್ ಚಿನ್ನ ಕರ್ಕಿದಾದಮೇಲೆ ಅದ್ರ ಗಟ್ಟಿ ವ್ಯಾಲ್ಯೂ ಬೇರೆ ಆಗುತ್ತೆ ಅಂದರೆ ಅದು ಗಟ್ಟಿ ಚಿನ್ನದ ಗಟ್ಟಿ ಬೇರೆ ಆಗುತ್ತೆ ಸೊ ಅದರದ್ದು ಟೋಟಲ್ ನೆಟ್ ವೆಯ್ಟು ಅದನ್ನು ಫಾರ್ಟಿ ಕೆ ಜಿ ಅಂತ ಅವರು ಹೇಳಿದ್ದಾರೆ ಲಿಖಿತವಾಗಿಯೂ ಕೊಟ್ಟಿದ್ದಾರೆ ಸೊ ಆ ಹಿನ್ನೆಲೆಯಲ್ಲಿ ನಮ್ಮದು ಇಪ್ಪತ್ತೇಳು ಕೆ ಜಿ ಗಟ್ಟಿ ಚಿನ್ನ ಮತ್ತು ಹನ್ನೆರಡು ಕೆ ಜಿ ಚಿನ್ನದ ಆಭರಣವನ್ನು ನಾವು ಈಗಾಗಲೇ ವಶಪಡಿಸ್ಕೊಂಡಿದ್ದೀವಿ ಅದರ ಜೊತೆಗೆ ಕೆಲವೊಂದಿಷ್ಟು ಚಿನ್ನವನ್ನು ಮಾರಿ ಇವರು ದುಡ್ಡನ್ನು ಸಂಪಾದನೆ ಮಾಡಿ ಅದನ್ನು ಕ್ಯಾಸಿನೋದಲ್ಲಿ ಆಟ ಆಡೋದಕ್ಕೆ ಯೂಸ್ ಮಾಡಿರ್ತಾರೆ ಸುಮಾರು ಒಂದು ಕೋಟಿ ಹದಿನಾರು ಲಕ್ಷದಷ್ಟು ಕ್ಯಾಶನ್ನು ಕೂಡ ನಾವು ಕ್ಯಾಸಿನೋದಿಂದ ಸೀಸ್ ಮಾಡಿದ್ದೀವಿ ಇನ್ನೂ ಸ್ವಲ್ಪ ಮಾಹಿತಿ ಇದೆ ಅದನ್ನು ಕೂಡ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ ಇನ್ನೂ ಆರೋಪಿಗಳು ನಮ್ಮ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ ವೇ ಆರ್ ಓಪಲ್ ದಟ್ ವಿಲ್ ಗೆಟ್ ಸಮ್ಮೋರ್ ಇನ್ ದಿಸ್ ಕೇಸ್ ಆಮೇಲೆ ಶ್ರೀಲಂಕಾಕ್ಕೂ ಹೋಗಿ ಕೂಡ ಇವರು ಕ್ಯಾಸಿನೋದಲ್ಲಿ ಆಟ ಆಡಿ ಬಂದಿದ್ದಾರೆ ಹುಬ್ಳಿಯಲ್ಲಿ ಎಲ್ಲ ಈ ಕಳ್ಳತನದ ಬಗ್ಗೆ ಅವರು ಪ್ಲ್ಯಾನ್ ಮಾಡಿದ್ದಾರೆ ಸಿ ಇವರು ಪ್ರೊಫೆಷನಲ್ಸ್ ಅನ್ನೋದಕ್ಕೆ ಇಲ್ಲ ಯಾಕೆಂತಂದರೆ ಇವ್ರ ಮೇಲೆ ಹಿಂದೆ ಯಾವುದೇ ರೀತಿಯಾದಂಥ ಈ ಕಳ್ಳತನದಾಗಿರ್ಬೋದು ರಾಬ್ರಿ ಆಗಿರ್ಬೋದು ಡಕಾಯ್ತಿ ಆಗಿರ್ಬೋದು ಯಾವುದೇ ಅಪರಾಧ ಪ್ರಕರಣಗಳು ರಿಜಿಸ್ಟರ್ ಆಗಿಲ್ಲ ಸೊ ಅದರಲ್ಲಿ ಇಬ್ಬರ ಮೇಲೆ ಏನು ಚಂದ್ರಶೇಖರ್ ನರಲ್ ಇದ್ದಾನೆ ಅವನು ಬ್ಯಾಂಕಲ್ಲಿ ಕೆಲಸ ಮಾಡ್ಬೇಕಾದ್ರೆ ಒಂದು ಫ್ರಾಡ್ ಕೇಸ್ ರಿಜಿಸ್ಟರ್ ಆಗಿದೆ ಅದೇ ರೀತಿ ಯಾರು ನಮ್ಮ ಪೀಟರ್ ಚಾಂದ್ ಅಂತ ಏನಿದ್ದಾನೆ ಅವನು ಅತಿಥಿ ಉಪನ್ಯಾಸಕ ಒಬ್ಬರಿಗೆ ಜಾಬ್ ಕೊಡಿಸ್ತೀನಿ ಅಂತಂದೇಳಿ ಅವನ ಮೇಲೆ ಪ್ರಕರಣ ದಾಖಲಾಗಿದೆ ಬಟ್ ದೆ ಡೋಂಟ್ ಹ್ಯಾವ್ ಎನಿ ಎಮ್ ಒ ಬಿ ಹಿಸ್ಟ್ರಿ ಫಸ್ಟ್ ಟೈಮ್ ಅಫೆಂಡ್ ಇಲ್ಲ ಸರ್ ಹೇಳಿದ್ದು ಹತ್ತು ಪಾಯಿಂಟ್ ಫೈವ್ ಕೆ ಜಿ ಏನು ಫಸ್ಟ್ ಪ್ರೆಸ್ ಮೀಟಲ್ಲಿ ನಾವು ರಿಕವರಿ ಮಾಡಿಕೊಟ್ಟಿದ್ದೆ ಅದರದ್ದು ವರ್ತ್ ವ್ಯಾಲ್ಯೂ ಟೆನ್ ಪಾಯಿಂಟ್ ಸೆವೆನ್ ಫೈವ್ ಲ್ಯಾಕ್ ಈಗ ಕ್ಯಾಶು ಇದು ಒಂದು ಕೋಟಿ ಹದಿನಾರು ಲಕ್ಷ ಈ ಬಂಗಾರವನ್ನು ಮಾರಿ ದುಡ್ಡನ್ನು ತಗೊಂಡು ಅದನ್ನು ಕ್ಯಾಸಿನೋದಲ್ಲಿ ಹೋಗಿ ಆಟ ಆಡೋದಕ್ಕೆ ಅದನ್ನು ಆಲ್ರೆಡಿ ಅವ್ರ ಅಕೌಂಟಲ್ಲಿ ಹಾಕೊಂಡಿರ್ತಾರೆ ಸೊ ಅದನ್ನು ಕೂಡ ಸೀಸ್ ಮಾಡಿದ್ದು ದ ಬ್ಯಾಂಕ್ ವಿಲ್ ಡಿಸೈಡ್ ದಟ್ ಎಸ್ ಎಫ್ ಐ ಆರ್ ಪ್ರಕಾರ ಐವತ್ಮೂರು ಕೋಟಿ ಟ್ವೀಟರ್ದು ಸ್ವಂತದ್ದಿದೆ ಎಲ್ಲರದು ಸ್ವಂತದ್ದೇ ಇದೆ ಈ ಬಾಲರಾಜ್ ರೈಲ್ವೆ ಇಲಾಖೆಯಲ್ಲಿ ಅವನು ಕೆಲಸ ಮಾಡ್ತಾನೆ ಈ ಸ್ಕ್ರ್ಯಾಪ್ ಮೆಟೀರಿಯಲ್ ಡಿಸ್ಪೋಸ್ ಮಾಡೋದ್ರಲ್ಲಿ ಇರ್ತಾನೆ ಅದರ ಡ್ರೈವರ್ನೂ ಕೂಡ ಇದರಲ್ಲಿ ಅರೆಸ್ಟ್ ಆಗಿದ್ದಾನೆ ಇನ್ನೊಬ್ಬ ರೈಲ್ವೆ ಡಿಪಾರ್ಟ್ಮೆಂಟ್ ಎಂಪ್ಲಾಯ್ನೇ ಆಗಿದ್ದಾನೆ ಇವರು ಅಲ್ಲಿ ರಿಕಾರ್ಡ್ಸನ್ನು ಕೂಡ ಕ್ರಿಯೇಟ್ ಮಾಡಿದ್ದಾರೆ ಅವತ್ತಿನ ದಿನ ನಾವು ಸ್ಕ್ರ್ಯಾಪ್ ಡಿಸ್ಪೋಸ್ ಮಾಡೋದಕ್ಕೆ ಬಿಜಾಪುರಕ್ಕೆ ಹೋಗ್ತಾ ಇದ್ದೀವಿ ಅಂತೇಳಿ ಬಟ್ ಯಾವುದೇ ರೀತಿಯಾದ ಸ್ಕ್ರ್ಯಾಪನ್ನು ಅವ್ರು ತುಂಬ್ಕೊಂಡು ಬರಲ್ಲ ಕೆಲವೊಂದಿಷ್ಟು ಖಾಲಿ ಬಾಟಲ್ಸ್ಗಳನ್ನ ತಂದಿರ್ತಾರೆ ಅದರ ಜೊತೆಗೆ ಈ ಟೂ ವೀಲರ್ಸ್ಗಳನ್ನ ಕೂಡ ತೊಗೊಂಬಂದಿರ್ತಾರೆ ಇಲ್ಲೇ ಎರಡು ದಿನ ಏನು ಮನಗುಳಿ ಸುತ್ತಮುತ್ತಲು ಏನು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಸೆಂಟರ್ನ ಮಾಡಿಕೊಂಡು ಆ ವೆಹಿಕಲ್ನ ಅಲ್ಲೇ ಇಟ್ಟು ಅಲ್ಲಿಂದ ಕೂಡ ಇವರು ಹೋಗೋದು ಬರೋದು ಮತ್ತು ಆಪ್ರೇಟ್ ಮಾಡ್ತಾಯಿರ್ತಾರೆ ಸೊ ವಾಪಸ್ ಹೋಗಿನೂ ಕೂಡ ಅದು ಟ್ರಕ್ ಹೋದಾಗ ಅಲ್ಲಿ ಅಲೆ ಬಿ ಕ್ರಿಯೇಟ್ ಆಗುತ್ತೆ ಇವರು ಬಿಜಾಪುರಿಗೆ ಸ್ಕ್ರ್ಯಾಪು ಡಿಸ್ಪೋಸ್ ಮಾಡೋಕ್ಕೆ ಬಂದಿದ್ರು ಮತ್ತು ವಾಪಸ್ ಬಂದಿದ್ದಾರೆ ಅಂತೇಳಿ ಬಟ್ ಆ ಹೆಸರಲ್ಲಿ ಇವರು ಆ್ಯಕ್ಚುಲಿ ಇಲ್ಲಿ ಕಳ್ಳತನ ಮಾಡೋಕ್ಕೆ ಬಂದಿದ್ರು ತನಿಖೆ ಮುಂದುವರೆದಿದೆ ಸೊ ಇನ್ನೂ ನಮಗೆ ಇಷ್ಟೇ ಅಷ್ಟೇ ಜನ ಅವ್ರು ಯಾರು ಅನ್ನೋದನ್ನ ಈಗ ತನಿಖೆ ಹಿತದೃಷ್ಟಿ ಅಂತ ನಾವು ಹೇಳೋಕ್ಕೆ ಹೋಗ್ತಾ ಇಲ್ಲ ಸ್ಟಿಲ್ ದ ವರ್ಕ್ ಈಸ್ ಗೋಯಿಂಗ್ ಆನ್ ವಿ ಆರ್ ಹೋಪ್ಫುಲ್